ಬೈಕಲ್ಲಿ ಇಳಿತು.
ಅಲ್ವಾ, ಇವಾಗ ತುಪ್ಪ ಹಾಕ್ಬಿಟ್ಟು ಅಂತ ನಾನು ಅನ್ಕೊಂಡೆ, ಆದ್ರೆ ಸ್ವಲ್ಪ ಗೊತ್ತೇ ಹೋಯ್ತು ಇದು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಹನ್ನೆರಡೂವರೆ ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಅನ್ನ ಮಾಡಿದ್ದಾಗಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ರೆಡಿ ಆಗಿದೆ. ಒಂದ್ ಕಡೆ ಸಾಂಬಾರ್ ರೆಡಿ ಆಗ್ತಾ ಇದೆ. ಇವತ್ತು ಬಾಳೆಕಾಯಿ ಸಾಂಬಾರ್ ಮಾಡಿದ್ದೀನಿ, ಹಾಗೆ ಬಾಳೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕ ಕೊಟ್ಟಿದ್ದು ಬಾಳೆಕಾಯಿ ಫ್ರಿಡ್ಜ್ ಅಲ್ಲಿ ಇತ್ತು. ಮತ್ತೆ ತುಂಬಾ ದಿನ ಇಟ್ರೆ ಹಾಳಾಗಬಹುದು, ಅಂದ್ರೆ ಚೆನ್ನಾಗಿರುವಾಗ್ಲೇ ಮಾಡಿ ತಿಂದ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಬಾಳೆಕಾಯಿ ರೆಸಿಪಿನ ಸದ್ಯದಲ್ಲಿ ನಾನು ಶೇರ್ ಮಾಡಿದ್ದೀನಿ ಆಯ್ತಾ, ಹಾಗಾಗಿ ಮತ್ತೆ ಏನ್ ನಾನು ಡೀಟೇಲ್ ಆಗಿ ಶೇರ್ ಮಾಡ್ತಾ ಇಲ್ಲ. ನನ್ಗೆ ತುಂಬಾ ಇಷ್ಟ ಬಾಳೆಕಾಯಿ ಫ್ರೈ, ಸಾರು. ಈ ಬಾಳೆಕಾಯಿಂದ ಏನ್ ರೆಸಿಪಿ ಮಾಡಿದ್ರು ತುಂಬಾ ಇಷ್ಟ. ಇದ್ರ ಪಲ್ಯ ಮಾಡ್ತಾರೆ, ಇನ್ನ ಬಜ್ಜಿ ಮಾಡ್ತಾರೆ, ಎಲ್ಲಾನು ತುಂಬಾ ಚೆನ್ನಾಗೇ ಆಗತ್ತೆ. ಊಟಕ್ಕೆಲ್ಲ ರೆಡಿ ಆಯ್ತು. ನಮ್ಮ ಮನೆಯವ್ರು ಏನೋ ಹೇಳೋದಕ್ಕೆ ಕಾಲ್ ಮಾಡಿದ್ರು. ಇವತ್ತು ಕಿಚನ್ಗೆ ಬಂದಿದ್ದೆ ಲೇಟು, ಅಡ್ಗೆ ಮುಗಿಸುವಷ್ಟ್ರಲ್ಲಿ ಒಂದು ಕಾಲ್ ಆಗ್ಬಿಡ್ತು. ನನ್ಗೆ ಹಶ್ವೆ ಬೇರೆ ಆಗ್ತಾ ಇತ್ತು ಇವತ್ತು ಇವ್ರು ಬರುವಷ್ಟ್ರಲ್ಲಿ. ಗಂಟೆ ಒಂದೂವರೆ, ನಮ್ಮ ಮನೆಯವರು ಎಂಟ್ರಿ ಕೊಡ್ತಾ ಇದ್ದಾರೆ. ಹಪ್ಪಳ ಖಾಲಿ ಆಗಿತ್ತು.
ಬೈಕಲ್ಲಿ ಇಳಿತು.
ಹಪ್ಪಳ ಇಲ್ವಾ ಇದ್ರಲ್ಲಿ?
ಬೈಕಲ್ಲಿ.
ಮೈದಾ ಹಿಟ್ಟು ಮೈದಾ ಹಿಟ್ಟು ಯಾಕೆ ತರಿಸಿದ್ದೀನಿ ಅಂತಂದರೆ ಒಂದು ಬಿಸ್ಕೆಟ್ ಮಾಡಬೇಕಂತ ಮೈದಾ ಹಿಟ್ಟನ್ನು ತರಿಸಿದ್ದು. ಗೋಧಿ ಹಿಟ್ಟಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲಿಕ್ಕಿಲ್ಲ ಅಂತ ಮೈದಾ ಹಿಟ್ಟನ್ನು ತರಿಸಿದ್ದೀನಿ. ಊಟಕ್ಕೆಲ್ಲ ರೆಡಿ ಮಾಡಿ ಬಂದೆ ಸ್ನೇಹಿತರೆ. ಇವತ್ತು ಕಿಚನ್ಗೆ ಹೋಗೋದಕ್ಕೆ ನನಗೆ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಇವಾಗ ಸಿಗ್ತಾ ಇದ್ದೀನಿ. ಇಂಡಸ್ ವ್ಯಾಲಿಯಿಂದ ಒಂದು ಪಾರ್ಸಲ್ ಬಂದಿದೆ, ಏನಿದೆ ಅಂತ ನೋಡೋಣ. ಇದ್ರಲ್ಲಿ ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ, ಯಾವುದೇ ರೀತಿ ಡ್ಯಾಮೇಜಸ್ ಆಗಬಾರ್ದು ಅಂತ. ಇಡ್ಲಿ ಮೇಕರ್ ಇದು ಬಂದು ಇಂಡಸ್ ವ್ಯಾಲಿ ಅವರ ಇಡ್ಲಿ ಮೇಕರ್. ಇದು ಎಷ್ಟು ವೇಟ್ ಇದೆ ಗೊತ್ತಾ? ತುಂಬಾ ವೇಟ್ ಇದೆ. ಹಾಗೇನೆ ಇದು ಇದರ ಮುಚ್ಚಲಾಯ್ತಾ. ಈ ಇಡ್ಲಿ ಮೇಕರ್ಗೆ ಐದು ಪ್ಲೇಟ್ ಬರುತ್ತೆ. ಎರಡು ಪ್ಲೇಟ್ ಬಂದು ಇಡ್ಲಿ ಮಾಡುವಂತದ್ದು, ಇದರಲ್ಲಿ ಹದ್ನಾಲ್ಕು ಇಡ್ಲಿ ಆಗುತ್ತೆ. ಒಂದೊಂದು ಪ್ಲೇಟ್ ಅಲ್ಲಿ ಏಳೇಳು ಇಡ್ಲಿ ಆಯ್ತಾ. ಇನ್ನ ಎರಡು ಪ್ಲೇಟ್ ಕೊಟ್ಟಿದ್ದಾರೆ. ಇದು ಬಂದು ಡೋಕ್ಲಾ ಮಾಡುವಂತಹ ಪ್ಲೇಟು. ಇಲ್ಲ ಅಂತಂದ್ರೆ ಇದ್ರಲ್ಲಿ ಈ ತಟ್ಟೆ ಇಡ್ಲಿ ಎಲ್ಲ ಮಾಡ್ತಾರಲ್ವಾ, ಅದನ್ನು ಕೂಡ ಮಾಡ್ಕೊಳ್ಬಹುದು. ಇದು ಬಂದು ಸ್ಟೀಮಿಂಗ್ ಪ್ಲೇಟು, ಅಂದ್ರೆ ಸ್ವಲ್ಪ ಅನ್ನ ಮಿಕ್ಕಿದ್ರೆ ಅದನ್ನ ಬಿಸಿ ಮಾಡೋದಕ್ಕೂ ಕೂಡ ಯೂಸ್ ಮಾಡಬಹುದು. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಈ ತರ ಪ್ಲೇಟ್ ಇಟ್ಬಿಟ್ಟು, ಇಲ್ಲ ಅಂತಂದ್ರೆ ವೆಜಿಟೇಬಲ್ಸ್ ಅನ್ನ ಕುಕ್ ಮಾಡ್ಬೇಕು ಅಂತಂದ್ರೂ ಕೂಡ ಕುಕ್ ಮಾಡ್ಕೊಳ್ಬಹುದು. ಈ ತರ ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಅಲ್ಲಿ ನೀವು ಹೆಲ್ದಿ ಕುಕಿಂಗ್ ಮಾಡ್ಕೊಳ್ಬಹುದು. ಇಡ್ಲಿ ಮಾಡ್ಬಹುದು, ಇದ್ರಲ್ಲಿ ಮೊಮೋಸ್ ಮಾಡಬಹುದು, ಡೋಕ್ಲಾ ಮಾಡ್ಕೊಳ್ಬಹುದು, ವೆಜಿಟೇಬಲ್ಸ್ ಅನ್ನ ಕುಕ್ ಮಾಡ್ಕೊಳ್ಬಹುದು. ಮಲ್ಟಿಪಲ್ ಆಗಿ ಇದು ಯೂಸ್ ಆಗತ್ತೆ. ಇದರ ಬಾಟಮ್ ತುಂಬಾ ಹೆವಿ ಆಗಿದೆ. ಇದು ಬಂದು Three ply stainless steel. ಇದರಲ್ಲಿ three layers eight M M thickness ಇರುವಂತಹ ಮೆಟಲ್ ಯೂಸ್ ಆಗಿದೆ. ಅಲ್ಯೂಮಿನಿಯಂ ಪಾತ್ರೆ ನಾನ್ ಸ್ಟಿಕ್ ಪಾತ್ರೆಗಿಂತಲೂ ಇದು ತುಂಬಾ ಹೆಲ್ದಿ, ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಿಂದ ಅಡ್ಗೆ ಮಾಡಿ ತಿನ್ನೋದ್ರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇಲ್ಲ, ಹೆಲ್ತ್ಗೂ ಕೂಡ ಒಳ್ಳೆಯದು. ಯಾಕೆಂತಂದ್ರೆ ಇದು ಸ್ಟೇನ್ಲೆಸ್ ಸ್ಟೀಲ್, ಡೈಲಿ ಯೂಸ್ಗೂ ಕೂಡ ತುಂಬಾ ಚೆನ್ನಾಗಿದೆ. ಈ ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಅಲ್ಲಿ ಬೇಗನೆ ಅಡುಗೆ ಕೂಡ ಮಾಡ್ಕೊಳ್ಬಹುದು. ಈ ಇಂಡಸ್ ವ್ಯಾಲಿಯಿಂದ ನಾನ್ ತರಿಸಿದಂತಹ ಇಡ್ಲಿ ಮೇಕರ್ದು ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ನೀವೇನಾದ್ರೂ ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದಲ್ಲಿ ವಿದ್ಯಾ ಟ್ವೆಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗತ್ತೆ. ಖಂಡಿತ ಖರೀದಿ ಮಾಡಿ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಇವೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಯ್ತಾ. ಇಂಡಸ್ ವ್ಯಾಲಿನಲ್ಲಿ ನೀವು ಏನೇ ಪ್ರಾಡಕ್ಟ್ ಅನ್ನ ಖರೀದಿ ಮಾಡಿದ್ರು ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತುಂಬಾ ಲಾಂಗ್ ಟೈಮ್ ಬರುತ್ತೆ ಅಂತಾನೆ ಹೇಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಬಿಟ್ಟಿರ್ತೀನಿ, ಚೆಕ್ ಮಾಡಿ ಆಯ್ತಾ.
ಇವತ್ತು ಬಿಸ್ಕೆಟ್ ಮಾಡೋಣ ಅಂತ ನಾನು ಮೈದಾ ಹಿಟ್ಟನ್ನ ಜರಡಿ ಹಿಡ್ದಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲೂ ಮಾಡಬಹುದು, ಆದ್ರೆ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಟೇಸ್ಟ್ ಅಂತ ಅನ್ಸತ್ತೆ ಅಂತ ಮೈದಾ ಹಿಟ್ಟಲ್ಲಿ ಮಾಡ್ತಾ ಇರೋದು ಆಯ್ತಾ. ನಾನು ಒಲೆ ಮೇಲೆ ಬಾಣ್ಲೆ ಇಟ್ಟಿದ್ದೆ, ಸ್ವಲ್ಪ ತಳಕ್ಕೆ ಉಪ್ಪನ್ನ ಹಾಕಿದ್ದೀನಿ, ಪುಡಿ ಉಪ್ಪನ್ನ ಹಾಕಿದ್ದೀನಿ. ಇವಾಗ ಈ ಕಡೆ ನಾನು ಸಕ್ಕರೆನ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಒಂದ್ ಕಪ್ನಷ್ಟು ಸಕ್ಕರೆ ಪೌಡರ್ ಅನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಹ್ಮ್ ಇದಕ್ಕೆ ತುಪ್ಪನ ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಚಿಟಿಕೆ ಸ್ನೇಹಿತರೆ, ಆಪ್ಷನಲ್ ಉಪ್ಪು ಬಂದು ಆಯ್ತಾ, ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಹ್ಮ್ ಇನ್ನ ಸಕ್ಕರೆ ಪೌಡರ್ ಜೊತೆ ನಾನು ಉಪ್ಪು ಹಾಕಿದ್ದೆ ಅಲ್ವಾ, ಇವಾಗ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಣ್ಣೆ ಇದ್ರೆ ಬೆಣ್ಣೆ ಕೂಡ ಸೇರಿಸ್ಕೊಳ್ಬಹುದು, ಬೆಣ್ಣೆ ಇರ್ಲಿಲ್ಲ ತುಪ್ಪ ಹಾಕ್ಬಿಟ್ಟು ಬಿಸ್ಕೆಟ್ ಮಾಡ್ತಾ ಇದ್ದೀನಿ ಇವತ್ತು. ಇದಕ್ಕೆ ಸ್ವಲ್ಪನೂ ನೀರನ್ನ ಸೇರಿಸಬಾರ್ದು, ತುಪ್ಪದಲ್ಲೇನೆ ಕಲಿಸ್ಬೇಕು ಹಿಟ್ಟನ್ನ. ಮೊದ್ಲಿಗೆ ಸಕ್ಕರೆ ಪೌಡರ್ ಜೊತೆ ನಾನು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಒಂದೂವರೆ ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇನ್ನ ಒಂದೇನಪ್ಪಾ ಅಂತಂದ್ರೆ ನನ್ಗೆ ಸಿಹಿ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತು ಆಯ್ತಾ. ಒಂದು ಮುಕ್ಕಾಲ್ ಕಪ್ನಷ್ಟು ಸಕ್ಕರೆ ಪೌಡರ್ಗೆ ನೀವು ಒಂದೂವರೆ ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈ ತರ ಉಂಡೆ ಮಾಡ್ತಾ ಇದ್ದೀನಿ ನಾನು. ಪ್ಲೇಟಿಗೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಇವಾಗ ಇಡ್ತಾ ಇದ್ದೀನಿ. ಹ್ಮ್ ಇದು ಬೇಯ್ತಾ ಸ್ವಲ್ಪ ಹರಡ್ಕೊಳ್ಳುತ್ತೆ, ಹಾಗಾಗಿ ನಾನು ಸ್ವಲ್ಪ ಮಂದಕ್ಕೆ ಇಟ್ಟಿದ್ದೀನಿ. ನನ್ ಮಗ ಕೂಡ ಬಂದಿದ್ದಾನೆ. ಹೀಗೆಲ್ಲ ಚಿಕ್ಕಮ್ಮ ಬಿಸ್ಕೆಟ್ ಮಾಡೋದು, ಇದಕ್ಕೆ ಚಾಕ್ಲೇಟ್ ಎಲ್ಲ ಹಾಕ್ಬೇಕು ಮೇಲ್ಗಡೆ ಅಂತ ನನಗೆ ಹೇಳ್ತಾ ಇದ್ದ. ಹ್ಮ್ ಪ್ಲೇಟಲ್ಲಿ ಜೋಡಿಸಿದ್ದಾಯ್ತು. ನಾನು ಆವಾಗ್ಲೇ ಬಾಣ್ಲಿಗೆ ತಳಕ್ ಉಪ್ಪು ಹಾಕಿದ್ದೆ ಅಲ್ವಾ, ಇವಾಗ ಇಡ್ತಾ ಇದ್ದೀನಿ ಇದನ್ನ. ಡೈರೆಕ್ಟ್ ಆಗಿ ಪ್ಲೇಟ್ ಇಟ್ಟಿಲ್ಲ, ಒಂದು ಪಾತ್ರೆ ಕೆಳಗಡೆ ಲೋಟ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ಕುಕ್ಕರ್ಗೆ ಬರತ್ತಲ್ವಾ ಅದು ಹ್ಮ್
ಅಲ್ಯೂಮಿನಿಯಂದು ತಳಕ್ಕಿಡುವಂಥದ್ದು ಅದನ್ನ ಇಟ್ಬಿಟ್ಟು ಇಟ್ಟಿದ್ದೀನಿ ಆಯ್ತಾ. ನನ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗಿಲ್ಲ. ಆ, ಇನ್ನ ಇದನ್ನ ನಾನು ಮುಚ್ಚಳನ ಮುಚ್ಬಿಟ್ಟು ಬೇಯೋದಕ್ ಬಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಅಂತ ನಾನ್ ಅನ್ಕೊಂಡೆ, ಆದ್ರೆ ಸ್ವಲ್ಪ ಸೀದೋಗ್ಬಿಡ್ತು. ಮಧ್ಯದಲ್ಲಿ ಒಮ್ಮೆ ನಾನ್ ನೋಡ್ಕೊಳ್ಬೇಕಾಗಿತ್ತು ಬೆಂದಿದ್ಯೋ ಇಲ್ವೋ ಅಂತ.
ಹೊತ್ತೆ ಹೋಯ್ತು ಇದು ಬಿಸ್ಕೆಟ್ ಅವಸ್.
ಈ ಅಲ್ಯೂಮಿನಿಯಂ ಬಾಣ್ಲೆನಲ್ಲಿ ಮಾಡಿದ್ದೆ ನೋಡಿ, ಅದು ತುಂಬಾ ಚೆನ್ನಾಗಿ ಬಂತು. ಈ ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿನಲ್ಲಿ ಇಟ್ಟಿದ್ದಲ್ವಾ ಇನ್ನ ಒಂದ್ ಕಡೆ, ಅದು ಸೀದೋಗ್ಬಿಡ್ತು ಸ್ನೇಹಿತರೆ. ದಪ್ಪ ತಳ ಇರುವಂತಹ ಅಲ್ಯೂಮಿನಿಯಂ ಪಾತ್ರೆ ಅಥವಾ ಕುಕ್ಕರ್ ಅಲ್ಲಿ ಇಟ್ಬಿಟ್ಟು ಮಾಡ್ಕೊಳ್ಳಿ ಆಯ್ತಾ. ತಿನ್ನೋದಕ್ ಚೆನ್ನಾಗ್ ಬಂದಿತ್ತು, ಆದ್ರೆ ಸ್ವಲ್ಪ ಸೀದೋಯ್ತು ಅಷ್ಟೇನೆ.
ಇವತ್ತು ಭಾನುವಾರ, ತಿಂಡಿ ಎಲ್ಲ ತಿಂದು ವ್ಲಾಗನ್ನ ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಗಂಟೆ ಒಂಬತ್ತು ನಲ್ವತ್ತು. ನಂದೇನು ಕೆಲಸ ಆಗ್ಲಿಲ್ಲ. ಇದಕ್ಕೂ ಹಿಂದೆ ಒಮ್ಮೆ ವ್ಲಾಗನ್ನ ರೆಕಾರ್ಡ್ ಮಾಡಿದೆ, ಟಾಪಿಕ್ ಎಲ್ಲೆಲ್ಲಿಗೋ ಹೋಯ್ತು, ಬೇಡ ಅಂತ ಹಾಗೆ ಅದನ್ನ ಡಿಲೀಟ್ ಮಾಡಿ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ರಾಗಿ ರೊಟ್ಟಿ ಮಾಡಿದ್ದೆ. ಇತ್ತೀಚೆಗೆ ತುಂಬಾ ದಿನಗಳು ಗ್ಯಾಪ್ ಆಗಿತ್ತು ವಿಡಿಯೋ ಹಾಕೋದು, ಹಾಗಾಗಿ ಭಾನುವಾರ ಆದ್ರೂ ಇವತ್ತೊಂದು ವ್ಲಾಗ್ ಅನ್ನ ಹಾಕೋಣ ಅಂತ ಬಂದ್ ನಿಂತಿದ್ದೀನಿ. ವ್ಲಾಗ್ ಎಂಡ್ ಮಾಡಿರ್ಲಿಲ್ಲ ನಿನ್ನೆ, ಹಾಗಾಗಿ ನಿನ್ನೆ ದಿನ ಮತ್ತೆ ವ್ಲಾಗ್ ಅನ್ನ ನೋಡಿ ಇನ್ನ ಒಂದು I D message ಅನ್ನ ಹಾಕಿದ್ಲು ಆಯ್ತಾ. ಏನೇನೋ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಅನ್ನ ಬರ್ದಿದ್ಲು. ಅದ್ರ ಜೊತೆ ನಾನು ಒಂದು ಕಮೆಂಟ್ ಪಿನ್ ಮಾಡಿದ್ದೆ. ಎಲ್ಲಾ ವ್ಲಾಗು ಹೋಗ್ಬಿಟ್ಟು ಮೆಸೇಜ್ ಹಾಕಿದ್ಲು, ಆದ್ರೆ ನಿನ್ನೆ ವ್ಲಾಗ್ ಅಲ್ಲಿ ನಾನು ಒಂದು ಕಾಮೆಂಟ್ ಅನ್ನ ಪಿನ್ ಮಾಡಿದ್ದೆ. ಅವಾಗ ತುಂಬಾ ಜನ ಅವರಿಗೆ ಆನ್ಸರ್ ಕೂಡ ಮಾಡಿದ್ರು. ಹಾಗೆ ನನ್ಗೊಬ್ರು ಹೇಳ್ತಾ ಇದ್ರು, ವಿದ್ಯಾ ಅವರೇ ನಿಮ್ಮ ಚಾನಲ್ ಅಲ್ಲಿ ಕಾಂಟ್ರವರ್ಸಿ ಮಾಡ್ಕೊಳ್ಬೇಡಿ ಅಂತ. ನನಗೂ ಕೂಡ ಕೂತು ವಿಚಾರ ಮಾಡಿದಾಗ ಹೌದು ಅಂತ ಅನಿಸ್ತು. ಆವಾಗ ನಾನು ಅವಳ ಮೆಸೇಜ್ ಅನ್ನ ನಾನು ಹೈಡ್ ಯೂಸರ್ ಮಾಡಿದ್ದೀನಿ. ಅವಳ ಎರಡು ಐ ಡಿನೂ ಕೂಡ ನನ್ನ ಚಾನಲ್ಗೆ ಮೆಸೇಜ್ ಬರ್ದೇ ಇರೋ ತರ ಮಾಡಿದ್ದೀನಿ. ಸುಮ್ಮನೆ ಏನಕ್ಕೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ. ನೀವು ನೋಡಿದ್ದು ಒಂದೇ ವ್ಲಾಗ್ಗೆ ಕಾಮೆಂಟು, ಹಳೆಯ ಎಲ್ಲ ವ್ಲಾಗ್ಗೂ ಹೋಗ್ಬಿಟ್ಟು ತೀರಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಅನ್ನ ಬರ್ದಿದ್ಲು. ನನ್ಗೇನ್ ಬೇಜಾರಿಲ್ಲ, ಅವ್ರು ಹಾಳಾಗೋಗ್ಲಿ ಅಂದ ಮಾತ್ರಕ್ಕೆ ನಾವು ಹಾಳಾಗ್ ಹೋಗೋದಿಲ್ಲ ಸ್ನೇಹಿತರೆ. ಅವ್ರು ಏನೇನೋ ಹೇಳ್ತಾರೆ ಅಂದ ಮಾತ್ರಕ್ಕೆ ಅವಳು ಹೇಳಿದ್ದೆಲ್ಲ ಆಗೋದಿಲ್ಲ. ನಮ್ ಹಣೆ ಬರಹ ಬರೆಯೋರು ದೇವ್ರು. ಹ್ಮ್ ಇಷ್ಟೇನೆ ನಾನು ಅನ್ಕೊಂಡಿರೋದು. ಇದಕ್ಕೂ ಮೇಲೆ ನೀವು ತೀರಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಬರಿತಾ ಇದ್ದೀರಿ ಅಂತಂದ್ರೆ ನೀವ್ ಯಾರು ಎಲ್ಲಿಂದ ಮೆಸೇಜ್ ಮಾಡ್ತಾ ಇದ್ದೀರಿ ಅಂತೆಲ್ಲಾನು ಕಂಡುಹಿಡಿಯೋದು ತುಂಬಾ ದೊಡ್ಡ ವಿಷಯ ಅಲ್ಲ. ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ನಮಗೂ ಕೂಡ ಬರುತ್ತೆ, ಈ ತರ ಮೆಂಟಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ. ಕಾಮೆಂಟ್ ಅನ್ನ ನಾನು ಪಿನ್ ಮಾಡಿದ್ದೆ ಅಲ್ವಾ, ಎಲ್ಲರೂ ಒಳ್ಳೆ ಕ್ಲಾಸ್ ತಗೊಂಡಿದ್ರು. ಅವತ್ತು I D ಬೇರೆ, ನಿನ್ನೆ ಹಾಕಿದ್ದ ಐ ಡಿನೇ ಬೇರೆ, ಇಬ್ರು ಒಬ್ರೇನೆ. ನೀವು ನೀವು ಮತ್ತೆ
ಗೊಂದಲ ಮಾಡ್ಕೊಳ್ಬೇಡಿ. ನನ್ಗೆ ತುಂಬಾ ಜನ ಹೇಳ್ತಾ ಇದ್ರು ಇವತ್ ನೋಡಿ ಯಾರೋ ಮೆಸೇಜ್ ಹಾಕಿದ್ದಾರೆ ಅಂತ. ಯಾರೋ ಅಲ್ಲ, ಅದು ಅವಳೇನೆ. ಅಂದ್ರೆ ಹಾಗೆ ಅಲ್ವಾ, ಹೇಡಿಗಳು ಯಾವತ್ತಿದ್ರು ಅಂದ್ರೆ ಮುಖ ಮುಚ್ಕೊಂಡು ಬೆನ್ ಹಿಂದೆ ಮೆಸೇಜ್ ಹಾಕೋದು. ಆ ಐಡಿಯಿಂದ ಮೆಸೇಜ್ ಮಾಡಿದ್ರೆ ತಾನೇ ಅಂತ ಗೊತ್ತಾಗ್ತದೆ ಅನ್ನೋಗೋಸ್ಕರ ಇನ್ನ ಒಂದು ಐಡಿ ಕ್ರಿಯೇಟ್ ಮಾಡ್ಕೊಂಡಿದ್ದು. ಸ್ವೀಟ್ ಆಗಿ ಶಾರ್ಟ್ ಆಗಿ ಈ ಮಾತನ್ನು ಮುಗಿಸ್ತೀನಿ, ಯಾಕೆಂತಂದ್ರೆ ಇದನ್ನೇ ಎಳಿತಾ ಕೂತ್ಕೊಳ್ಳೋದು ತೀರಾ ಚಂದ ಅಲ್ಲ. ತುಂಬಾ ದಿನ ಆಯ್ತು, ಎಲ್ಲಾದ್ರೂ ಆಚೆ ಹೋಗ್ಬೇಕಂತ ಪ್ಲಾನ್ ಇದೆ, ನೋಡೋಣ. ಇವತ್ತು ಭಾನುವಾರ ಅಲ್ವಾ, ಹಾಗಾಗಿ ಸಾನು ಪಾಪು ಪ್ರತಿ ಭಾನುವಾರನು ಬೀಚಿಗೆ ಹೋಗ್ತಾನೆ. ಅವನೆಲ್ಲಾದ್ರೂ ಹೊರಗಡೆ ಹೋದ್ರೆ ನಾವು ಕೂಡ ಹೋಗೋದು ಅಂತ ನೋಡುವ. ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಅನ್ನ ತರಿಸಿದ್ದೆ ಅಲ್ವಾ, ಅದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಹಾಗೆ ನನ್ನ ಕೂಪನ್ ಕೋಡ್ ಬಳಸಿದ್ದಲ್ಲಿ ನಿಮಗೆ ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗತ್ತೆ, ವಿದ್ಯಾ ಟ್ವೆಲ್ ಅಂತ. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಿಕ್ಕ ವ್ಲಾಗ್ ಆದ್ರೂ ಸರಿ ವ್ಲಾಗ್ ಅನ್ನ ಹಾಕ್ಬೇಕಂತ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.